Hello, hi, good evening friends. 25-26 June 2017ರ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. ತಮಿಳುನಾಡಿನ ಒಬ್ಬರು ವಿದ್ಯಾರ್ಥಿ, ಅವರ ಹೆಸರು ರೀಫತ್ ಶಾರುಖ್. ಇವರು ವಿಶ್ವದ ಅತ್ಯಂತ ಲಘು ಉಪಗ್ರಹವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದರ ತೂಕ 64 ಗ್ರಾಂ. ಈ ಉಪಗ್ರಹವನ್ನು ನಾಸಾದವರು ಉಡಾವಣೆ ಮಾಡಿದ್ದಾರೆ. ಅಂದರೆ ಈ ನಾಸಾದವರು ಒಂದು ಕಾಂಪಿಟಿಷನನ್ನು ಅವರು ಕಂಡಕ್ಟ್ ಮಾಡಿದರು. ಅಲ್ಲಿ ಇವರು ನಮ್ಮ ಭಾರತದ ತಮಿಳುನಾಡಿನ ವಿದ್ಯಾರ್ಥಿಯಾದ ರಿಫಾತ್ ಶಾರುಖ್ ಅವರ ಉಪಗ್ರಹವನ್ನು ಅಲ್ಲಿ ಪ್ರದರ್ಶಿಸಿದರು. ಅದರ ಮೂಲಕ ಸೆಲೆಕ್ಟ್ ಆಗಿತ್ತು. ನಾಸಾದವರು ಈ ಒಂದು ಲಘು ಉಪಗ್ರಹವನ್ನು ಈಗ ಉಡಾವಣೆ ಮಾಡಿದ್ದಾರೆ. ಈ ಉಪಗ್ರಹವನ್ನು ಉಡಾವಣೆ ಮಾಡಿದ್ದು ಉಡಾವಣಾ ಕೇಂದ್ರ ನಾಸಾದ ವಲೂಪ್ಸ್ ದ್ವೀಪ. ಉಪಗ್ರಹಕ್ಕೆ ಹೆಸರನ್ನು ಕೊಟ್ಟಿದ್ದು ಕಲಾಂ. ಅಂದರೆ ನಮ್ಮ ಭಾರತದ ಮಾಜಿ ರಾಷ್ಟ್ರಪತಿಯಾಗಿರುವ ಕಲಾಂ ಅವರ ಒಂದು ಗೌರವಾರ್ಥಕ್ಕೋಸ್ಕರ ನಾಸಾದವರು ಈ ಒಂದು ಉಪಗ್ರಹಕ್ಕೆ ಕಲಾಂ ಅಂತ ಹೆಸರಿಟ್ಟು ಈ ಉಪಗ್ರಹವನ್ನು ನಾಸಾದಿಂದ ಅವರು ಉಡಾವಣೆ ಮಾಡಿದ್ದಾರೆ. ಓಕೆ, ಈ ಕ್ವಶನ್ ಅಂದರೆ ಯಾವ ಥರ ಕ್ವಶನ್ ಕೇಳಿದ್ದಾರೆ ಅಂದರೆ, ಇತ್ತೀಚೆಗೆ ಅಭಿವೃದ್ಧಿಪಡಿಸಿದ ಅತ್ಯಂತ ಲಘು ಉಪಗ್ರಹ ಅವರ ಹೆಸರು ರಿಫತ್ ಶಾರುಖ್, ಇವರು ಯಾವ ರಾಜ್ಯದವರು ಅಂತ ಒಂದು ಕ್ವಶನನ್ನು OBC free ಎಕ್ಸಾಮ್ಸಲ್ಲಿ ಕೇಳಿದರು. ಅದು ತಮಿಳುನಾಡು ಇದರ ಉತ್ತರ. ಓಕೆ, ಸೊ ಈ ಥರ ಕ್ವಶನ್ ಬರ್ಬೋದು. ವಿಶ್ವದ ಅತ್ಯಂತ ಲಘು ಉಪಗ್ರಹಕ್ಕೆ ಕಲಾಂ ಅಂತ ಏನು ಹೆಸರು ಕೊಟ್ಟಿದ್ದಾರೆ. ಇದೊಂದು 3D ಮುದ್ರಿತ ಉಪಗ್ರಹ, ಅಂದರೆ 3D printing. ಇದು ಮೊಟ್ಟ ಮೊದಲ ಬಾರಿಗೆ 3D ಮುದ್ರಣ ತಂತ್ರದನ್ನು ನಿರ್ಮಾಣ ಮಾಡಿದ್ದು ನಮ್ಮ ಭಾರತದಲ್ಲಿ ಅದು ಮೊಟ್ಟ ಮೊದಲ ಬಾರಿಗೆ. ಈ ನಾಸಾದಲ್ಲಿ ಕ್ಯೂಬೆಕ್ಸ್ ಇನ್ ಸ್ಪೇಸ್ ಎಂಬ ಒಂದು ಸ್ಪರ್ಧೆಯನ್ನು ನಡೆದಿತ್ತು. ಅಲ್ಲಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸೋಕ್ಕೋಸ್ಕರ ಈ ಒಂದು ಉಪಗ್ರಹವನ್ನು ರೆಡಿ ಮಾಡಿದರು. ಅದು ಸೆಲೆಕ್ಟ್ ಆಗಿತ್ತು. ಮತ್ತು ಇದೊಂದು ಬಾಹ್ಯಾಕಾಶಕ್ಕೆ ಲಘು ಪ್ರಯೋಗ ಸಾಮಗ್ರಿಗಳನ್ನು ಹೊತ್ತಬಲ್ಲ ಒಂದು ಸಹಕಾರಿಯಾದ ಉಪಗ್ರಹ. ಇದು ಕೇವಲ 12 ನಿಮಿಷಗಳ ಕಾಲ ನಿರ್ವಹಿಸುತ್ತದೆ, ಅದು ಗುರುತ್ವಾಕರ್ಷಣ ಪರಿಸರದಲ್ಲಿ. 30 ಮೀಟರ್ ದೈತ್ಯ ಟೆಲಿಸ್ಕೋಪ್ಗೆ ಭಾರತದ ಕೊಡುಗೆ. ವಿಶ್ವದ ಅತ್ಯಂತ ದೊಡ್ಡ ಟೆಲಿಸ್ಕೋಪ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಒಂದು ಟೆಲಿಸ್ಕೋಪ್ ಅನ್ನ 5 ಕಂಟ್ರಿಗಳು ಸೇರಿ ಮಾಡ್ತಾ ಇದ್ದಾರೆ: ಇಂಡಿಯಾ, ಕೆನಡಾ, ಜಪಾನ್, USA ಮತ್ತು ಚೀನಾ. ಈ ಏನೋ ಒಂದು ಟೆಲಿಸ್ಕೋಪ್ ಅನ್ನ ರೆಡಿ ಮಾಡ್ತಾರೆ. ಅದಕ್ಕೆ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿದ್ದಾರೆ. ಆ ಪ್ರಾಜೆಕ್ಟ್ಗೆ ಹೆಸರು ಮಾಸ್ಟರ್ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಅಂತ ಕೊಟ್ಟು ಅದಕ್ಕೆ ಸಹಿಯನ್ನ ಈ 5 ಕಂಟ್ರಿಗಳು ಹಾಕಿದ್ದಾವೆ. ಅದು ಜುಲೈ 2013ರಲ್ಲಿ. ಈ ಒಂದು ಟೆಲಿಸ್ಕೋಪ್ ಅನ್ನ ಅದು ಇನ್ಸ್ಟಾಲ್ ಮಾಡ್ತಾ ಇರೋದು ಮೌನಾಕಿ ಹವೆ. ಆ್ಯಕ್ಚುಲಿ ಇಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡಿದರು, ಆದರೆ ಇಲ್ಲೂ ಲೋಕಲ್ ಜನರ ಒಂದು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಲೋಕಲ್ ಜನರು. ಹಾಗಾಗಿ ಈಗ ಮುಂದೆ ಬೇರೆ ಕಡೆ ಮಾಡಬೇಕಂತ ಇನ್ನ ಡಿಸೈಡ್ ಮಾಡಿಲ್ಲ, ಎಲ್ಲಿ ಮಾಡ್ತಾರಂತ ಗೊತ್ತಿಲ್ಲ. ಅದೇ ರೀತಿ ಲಡಾಖ್ನ ಹಲ್ಲಿನಲ್ಲಿ ಮಾಡಬೇಕಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ, ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ ಲಿಸ್ಟಲ್ಲಿ ಈ ಒಂದು ಪ್ಲೇಸ್ ಸಹಿತ ಇದೆ, ಆದರೆ ಇನ್ನೂ ಡಿಸೈಡ್ ಮಾಡಿಲ್ಲ.
ನಮ್ಮ ಭಾರತ ಈ ಒಂದು ಪ್ರಾಜೆಕ್ಟ್ಗೆ ಹ್ಯಾಂಡಲನ್ನು ಮಾಡ್ತದೆ. ಅದು ಹ್ಯಾಂಡಲ್ ಮಾಡೋರು Ministry of Science and Technology ಮತ್ತು ಡಿಪಾರ್ಟ್ಮೆಂಟ್ ಆಫ್ ಅಟಾಮಿಕ್ ಎನರ್ಜಿ. ಮತ್ತು ಈ ಒಂದು ಪ್ರಾಜೆಕ್ಟನ್ನು ಲೆಡ್ ಬೈ ಅಂದರೆ ಒಂದು ಸಹಯೋಗದಲ್ಲಿ, ಒಂದು ನೇತೃತ್ವದಲ್ಲಿ ಅಂದರೆ Indian Institute of Astrophysics Bengaluru ಇವರು ಮತ್ತು ಇವರು Aryabhatta Research Institute of Observation Science ಮತ್ತು ನೈನಿಟಾಲ್ದು Inter University Centre for Astronomy and Astrophysics Pune ಇವರ ಇಬ್ಬರ ಒಂದು ಸಹಾಯನ ತಗೊಂಡು Indian Institute of Astrophysics Bengaluru ಅವರು ಈ ಒಂದು ಪ್ರಾಜೆಕ್ಟನ್ನು ಲೆಡ್ ಮಾಡ್ತಾರೆ, ಸಹಕಾರವನ್ನು ಮಾಡ್ತಾನೆ. ಈ ಒಂದು ಪ್ರಾಜೆಕ್ಟನ್ನು ಹ್ಯಾಂಡಲ್ ಮಾಡ್ತಿರೋದು Ministry of Science and Technology and Department of Atomic Energy. So ಇಲ್ಲಿ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳೋದು, ಈ ಒಂದು ದೈತ್ಯಕಾರದ ಟೆಲಿಸ್ಕೋಪ್ ಏನು ಮಾಡ್ತಾ ಇದ್ದಾರೆ, ಇದರಲ್ಲಿ ಭಾರತ ಕೊಡುಗೆ ಅಂದರೆ ಹಾರ್ಡ್ವೇರ್ ಪಾರ್ಟು, ಜಾಸ್ತಿ ಹಾರ್ಡ್ವೇರ್ ಪಾರ್ಟ್ ಇದೆ. ಮತ್ತು 5 ಕಂಟ್ರಿಗಳು ಮಾಡ್ತಾ ಇದ್ದಾರೆ, India, Canada, Japan, USA and China. ಪ್ರಾಜೆಕ್ಟ್ನ ಹೆಸರು ಮಾಸ್ಟರ್ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್. ಈ ಒಂದು ಪ್ರಾಜೆಕ್ಟ್ಗೆ ಸಹಿಯನ್ನು ಹಾಕಿ ಇದು ಜುಲೈ 2013ರಲ್ಲಿ ಸಹಿಯನ್ನು ಹಾಕಿ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಸಾಮಾಜಿಕ ಉದ್ಯಮಿ ಪ್ರಶಸ್ತಿ. ಈ ವರ್ಷದ ಸಾಮಾಜಿಕ ಉದ್ಯಮಿ ಪ್ರಶಸ್ತಿಯನ್ನು ಪಡೆದುಕೊಂಡವರು ಇಂಟೆಲ್ ಕ್ಯಾಪ್ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಅವರು, ಹೆಸರು ನಿಶಾ ದತ್. ಇವರು ಈ ವರ್ಷದ ಸಾಮಾಜಿಕ ಉದ್ಯಮಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡು ಅವರು ಮೊಟ್ಟ ಮೊದಲ ಭಾರತೀಯ ಮಹಿಳೆ ಎಂಬ ಒಂದು ಹೆಸರಿಗೆ, ಒಂದು ಹೆಗ್ಗಳಿಕೆಗೆ ಅವರು ಪಾತ್ರರಾಗಿದ್ದಾರೆ. ಈ ಸಾಮಾಜಿಕ ಉದ್ಯಮಿ ಪ್ರಶಸ್ತಿಯನ್ನು ಯಾವುದು ಕೊಡ್ತಾರೆ ಅಂದರೆ, ಯಾರು ಆರೋಗ್ಯ ಕ್ಷೇತ್ರಕ್ಕೆ, ಹಣಕಾಸು ಸೇವೆಗೆ, ಇನ್ಕ್ಯುಬೇಷನ್ ಮತ್ತು ಇನೋವೇಷನ್ ಲ್ಯಾಬ್ನಂಥ ಹಲವಾರು ಈ ಒಂದು ವಿಭಾಗಗಳಲ್ಲಿ ಅದಕ್ಕೆ ತಂತ್ರಜ್ಞಾನವನ್ನು ಅಳವಡಿಸಿದ್ದಾರೆ, ಸಮ್ಮಿತಗೊಳಿಸಿದ್ದಾರೆ ಅಂಥವರ ಒಂದು ಸಾಧನೆಯನ್ನು ಗಮನವನ್ನು ಕೊಟ್ಟು ಅಂದರೆ ಪರಿಗಣಿಸಿ ಈ ಒಂದು ಪ್ರಶಸ್ತಿನ, ಸಾಮಾಜಿಕ ಉದ್ಯಮಿ ಪ್ರಶಸ್ತಿಯನ್ನು ಕೊಡ್ತಾರೆ. ಅದು ಈ ವರ್ಷ ಇಂಟೆಲ್ ಕ್ಯಾಪ್ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ನಿಶಾ ದತ್ ಅವರಿಗೆ ಸಂದಿದೆ. ಇದರ ಒಂದು ಹಿನ್ನೆಲೆಯನ್ನು ತಿಳ್ಕೊಂಡ ಈ ಸಾಮಾಜಿಕ ಉದ್ಯಮಿ ಪ್ರಶಸ್ತಿ ಇದು ವಾರ್ಷಿಕವಾಗಿ ಕೊಡುವ, ಅಂದರೆ ಪ್ರತಿ ವರ್ಷ ಕೊಡುವ ಒಂದು ಪ್ರಶಸ್ತಿ. ಇದನ್ನು ಪ್ರದಾನ ಮಾಡುವುದು ಏಷ್ಯನ್ ಅವಾರ್ಡ್ಸ್ ಒಂದು ಸಮಾರಂಭದಲ್ಲಿ. ಇದನ್ನು ಆರಂಭಿಸಿದವರು ಉದ್ಯಮಿ ಹಾಗೂ ದಾನಿಪಾಲ್ ಸಾಗು ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ವಾರ್ಷಿಕ ಪ್ರಶಸ್ತಿ ಪ್ರದಾನ ಇಂಗ್ಲೆಂಡ್ನಲ್ಲಿ ನಡೆಯುತ್ತದಂತೆ. ಇದು ವಿವಿಧ 14 ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರಿಗೆ, ಅಂದರೆ ಸಾಧನೆ ಮಾಡಿದವರಿಗೆ ಅದನ್ನು ಪರಿಗಣಿಸಿ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಆ ಒಂದು 14 ಕ್ಷೇತ್ರಗಳು ಯಾವಂದರೆ ಉದ್ಯಮ, ಸಮಾಜ ಸೇವೆ, ಮನೋರಂಜನೆ, ಸಂಸ್ಕೃತಿ ಹಾಗೂ ಕ್ರೀಡಾ ಕ್ಷೇತ್ರ ಮತ್ತು ಇನ್ನಿತರಗಳು. ಇದರಲ್ಲಿ ಯಾರು ಒಂದು ಗಣನೀಯ ಸೇವೆಯನ್ನು ಮಾಡ್ತಾರೆ ಅವರನ್ನು ಗುರುತಿಸಿ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಆರಂಭದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಭಾರತ, ಶ್ರೀಲಂಕಾ, ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶದ ಪ್ರಜೆಗಳು ಅಥವಾ ಅಲ್ಲಿನ ಮೂಲದವರಿಗೆ ಮಾತ್ರ ಕೊಡಲಾಗ್ತಿತ್ತು, ನೀಡಲಾಗ್ತಿತ್ತು. ಆದರೆ ಈಗ ಅದು 2013ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ದಕ್ಷಿಣ ಮತ್ತು ಪೂರ್ವ ಏಷ್ಯಾ ಪ್ರದೇಶಕ್ಕೆ ವಿಸ್ತರಿಸಲಾಗಿದೆ. ಓಕೆ.
ಕೆನಡಾದ ಮೊದಲ ಪೇಟ್ಧಾರಿ ಮಹಿಳಾ ಜಡ್ಜ್ ಶೆರ್ಗಿಲ್ ನಮ್ಮ ಭಾರತೀಯ ಮೂಲದವರು. ಅವರ ಹೆಸರು ಪರ್ಬಿಂದರ್ ಕೌರ್ ಶೆರ್ಗಿಲ್. ಇವರು ಬ್ರಿಟಿಷ್ ಕೊಲಂಬಿಯಾ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿ ನೇಮಕರಾಗಿದ್ದಾರೆ. ಕೆನಡಾ ಸುಪ್ರೀಂ ಕೋರ್ಟ್ನ ಮೊಟ್ಟ ಮೊದಲ ಪೇಟಧಾರಿ ಸಿಖ್ ಮಹಿಳಾ ನ್ಯಾಯಮೂರ್ತಿ ಎಂಬ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇತರೆ ಇಬ್ಬರು ನ್ಯಾಯಮೂರ್ತಿಗಳು ಇವರ ಜೊತೆಗೆ ನೇಮಕವನ್ನಾಗಿದ್ದಾರೆ. ಸೊ ನೆನಪಿಟ್ಕೊಳ್ಳೋದು, ಕೆನಡಾದ ಮೊದಲ ಪೇಟಧಾರಿ ಮಹಿಳೆ ಜಡ್ಜ್ ಶೆರ್ಗಿಲ್ ಅವರು ಏನಾಕಿದ್ದಾರೆ, ಅವರು ಭಾರತೀಯ ಮೂಲದವರು. ಕೇಂದ್ರ ಸರ್ಕಾರದಿಂದ ವಜ್ರ ಯೋಜನೆಗೆ ಚಾಲನೆ. ವಜ್ರ ಯೋಜನೆ ಬಗ್ಗೆ ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದೆ, ಇನ್ನೊಂದು ಸರ್ತಿ ಹೇಳ್ತೀನಿ. ವಜ್ರ ಯೋಜನೆ ಏನಂದರೆ ಇದೊಂದು ಫ್ಯಾಕಲ್ಟಿ ಸ್ಕೀಮ್. ಇದೊಂದು ಕೇಂದ್ರ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಈ ವಜ್ರ ಅಂದರೆ visiting advance joint research VJRA ಅಂತ ಕರೀತಾರೆ ಈ ಒಂದು ಹೆಸರಿನ ಯೋಜನೆ. ಈ ಯೋಜನೆ ಮುಖಾಂತರ ಅನಿವಾಸಿ ಭಾರತೀಯರು, ಸಾಗರೋತ್ತರ ಪ್ರದೇಶಗಳ ವಿಜ್ಞಾನಿಗಳು ಮತ್ತು ಭಾರತ ಸಂಶೋಧನಾ ಈ ಒಂದು ವಿಜ್ಞಾನಿಗಳ ಒಂದು ಸಮೂಹ ಭಾರತ ಸಂಶೋಧನಾ ಯೋಜನೆಗಳಲ್ಲಿ ತೊಡಗಿಸಿಕೊಳ್ಳುವ ಮತ್ತು ದೇಶಕ್ಕಾಗಿ ಕೊಡುಗೆ ನೀಡುವ ಅವಕಾಶವನ್ನು ಈ ವಜ್ರ ಯೋಜನೆ ಕಲ್ಪಿಸಿಕೊಡುತ್ತದೆ. ಈ ವಜ್ರ ಯೋಜನೆಯನ್ನು 2017ರ ಜನವರಿ 8 ಇದು ಬೆಂಗಳೂರಿನಲ್ಲಿ ಪ್ರವಾಸಿ ಭಾರತೀಯ ದಿವಸ ನಡೆಯಿತು. ಆ ಒಂದು ಸಮಾವೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಯೋಜನೆ ಬಗ್ಗೆ ಘೋಷಣೆಯನ್ನು ಕೊಟ್ಟಿದ್ದರು ಮತ್ತು ಅದು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಅವರು ಈ ಒಂದು ಯೋಜನೆ ಚಾಲನೆ ಕೊಡ್ತಾರಂತ ಅವರು ಹೇಳಿದರು. ಅದೇ ರೀತಿ ಈಗ ಕೇಂದ್ರ ಸರ್ಕಾರದಿಂದ ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯಿಂದ ವಜ್ರ ಯೋಜನೆಗೆ ಚಾಲನೆಯನ್ನು ನೀಡಲಾಗಿದೆ. ಮಮತಾ ಬ್ಯಾನರ್ಜಿಗೆ ವಿಶ್ವಸಂಸ್ಥೆ ಸಾರ್ವಜನಿಕ ಸೇವೆ ಪ್ರಶಸ್ತಿ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾದ ಮಮತಾ ಬ್ಯಾನರ್ಜಿ ಅವರು ವಿಶ್ವಸಂಸ್ಥೆ ಸಾರ್ವಜನಿಕ ಸೇವೆ ಪ್ರಶಸ್ತಿಯನ್ನು ಸ್ವೀಕರಣೆಯನ್ನು ಮಾಡಿದ್ದಾರೆ. ಈ ಪಶ್ಚಿಮ ಬಂಗಾಳ ಸರ್ಕಾರ ಕನ್ಯಾಶ್ರೀ ಪ್ರಕಲ್ಪ ಹೆಣ್ಣು ಮಗು ಒಂದು ಯೋಜನೆಯನ್ನು ಅದು ಜಾರಿಗೊಳಿಸಿತ್ತು. ಈ ಯೋಜನೆಗೆ ವಿಶ್ವಸಂಸ್ಥೆ ಸಾರ್ವಜನಿಕ ಸೇವಾ ಪ್ರಶಸ್ತಿ ಬಂದಿದೆ ಮತ್ತು ಈ ಪ್ರಶಸ್ತಿಯನ್ನು ನೆದರ್ಲ್ಯಾಂಡ್ನ ಹೇಗ್ ನಗರದಲ್ಲಿ ನಡೆಯುವ ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಟೋಟಲ್ ಆಗಿ ಈ ಒಂದು ಪ್ರಶಸ್ತಿಗೆ 62 ದೇಶಗಳಿಂದ 552 ಯೋಜನೆಗಳು ಬಂದಿದ್ವು. ಆ 552 ಯೋಜನೆಗಳ ಪೈಕಿ ಕನ್ಯಾಶ್ರೀ ಪ್ರಕಲ್ಪ ಯೋಜನೆ ಈ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಪಶ್ಚಿಮ ಬಂಗಾಳಕ್ಕೆ ಏಷ್ಯಾ ಪೆಸಿಫಿಕ್ ಗುಂಪಿನಲ್ಲಿ ಈ ಒಂದು ಪ್ರಶಸ್ತಿ ಸಂದಿದೆ ಮತ್ತು ಲ್ಯಾಟಿನ್ ಅಮೆರಿಕಾ ಕೆರಿಬಿಯನ್ ಗುಂಪಿನಲ್ಲಿ ಅರ್ಜೆಂಟೀನಾಗೆ ಈ ಒಂದು ಪ್ರಶಸ್ತಿ ದೊರೆತಿದಂತೆ. 26 ಜೂನ್ ಇವತ್ತು 26 ಜೂನ್ ಇವತ್ತು International Day Against Drug Abuse and Illicit Trafficking ಅಂತ ಆಚರಣೆ ಮಾಡ್ತಾರೆ. ಜನರಲ್ ಅಸೆಂಬ್ಲಿ ಅವರು 1987ರಲ್ಲಿ ಈ ಒಂದು International Day Against Drug Abuse and Illicit Traffic ಅನ್ನು ಅಬ್ಸರ್ವ್ ಮಾಡೋಕೆ ಅವರು ಡಿಸೈಡ್ ಅನ್ನು ಮಾಡಿದ್ರು. ಇದರ ಮುಖ್ಯ ಉದ್ದೇಶ ಏನಂದರೆ International Society Free of Drug Abuse ಅಂದರೆ ಡ್ರಗ್ ಅಬ್ಯೂಸನ್ನು ಕಡಿಮೆ ಮಾಡೋಕ್ಕೋಸ್ಕರ, ಫ್ರೀ ಮಾಡೋಕ್ಕೋಸ್ಕರ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಒಂದು ನಿಟ್ಟಿನಲ್ಲಿ ಇಟ್ಕೊಂಡು 26 ಜೂನ್ ಪ್ರತಿ ವರ್ಷ 26 June International Day Against Drug Abuse and Illicit Traffic ಅನ್ನು ಆಚರಣೆ ಮಾಡ್ತಾರೆ. ಇದರ ಥೀಮ್ ಲಿಸನ್ ಫಸ್ಟ್. 2017ನೇ ಸಾಲಿನ ಈ International Day Against Drug Abuse and Illicit ಟ್ರಾಫಿಕ್ನ theme listen first.
ನೆಕ್ಸ್ಟ್ ನಾವು PIB ನ್ಯೂಸನ್ನು ನೋಡೋಣ. PIB ನ್ಯೂಸಲ್ಲಿ ಬಂದಿರುವ ಪ್ರಮುಖ ಒಂದು ವಿಷಯಗಳ ಬಗ್ಗೆ ನಾವು ಡಿಸ್ಕಸನ್ನು ಮಾಡೋಣ. ಇಂಡಿಯನ್ ಬ್ಯಾಡ್ಮಿಂಟನ್ ಪ್ಲೇಯರ್ ಆದ ಕಿದಂಬಿ ಶ್ರೀಕಾಂತ್ ಇವರು ಆಸ್ಟ್ರೇಲಿಯನ್ ಓಪನ್ ಸೂಪರ್ ಸೀರೀಸನ್ನು ಪಡೆದುಕೊಂಡಿದ್ದಾರೆ. ನೆನ್ಪಿಟ್ಕೊಳ್ರಿ, ಕಿಡಂಬಿ ಶ್ರೀಕಾಂತ್ ಅವರ ಹೆಸರು, ಅವರು ಪಡೆದುಕೊಂಡಿದ್ದು ಅವಲ್ಲಿ Australian Open Super Series. Slum Yuva Daud. Slum Yuva Daud ಇದು ಮೂರನೇ ಸ್ಲಮ್ ಯುವ ದೌಡ್. ಇದನ್ನು ಆರ್ಗನೈಸ್ ಮಾಡಿದವರು Ministry of Youth Affairs and Sports ಮತ್ತು Union Environment and Science and Technology Ministry. ಇದರಲ್ಲಿ ದೆಲ್ಲಿಯ ಸ್ಲಮ್ಸ್ನ ಯೂತ್ಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಈ ಒಂದು ಯುವ ದೌಡ್, ಸ್ಲಮ್ ಯುವ ದೌಡಲ್ಲಿ. ಅದು ಸ್ಟಾರ್ಟ್ ಆಗಿದ್ದು ಕಸ್ತೂರ್ಬಾ ಗಾಂಧಿ ಪಾಲಿಟೆಕ್ನಿಕ್ ಪಿತಂಪುರ ಇಂದ ಪಿತಂಪುರ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ವರೆಗೆ. ಇದರ ಮುಖ್ಯ ಒಂದು ಏಮ್ ಏನಂದರೆ ಪ್ರೋ ಪೀಪಲ್ ಸ್ಕೀಮ್ಸ್, ಅಂದರೆ ಯಾವ್ಯಾವ ಗೌರ್ಮೆಂಟ್ ಸ್ಕೀಮ್ಸ್ ಇದೆ ಅದರ ಬಗ್ಗೆ ಅವೇರ್ನೆಸ್ ಅನ್ನು ಕೊಡೋದು, ಹೈಲೈಟ್ ಮಾಡೋದು, ಜನಗಳಿಗೆ ತಿಳಿಸೋದು ಈ ಒಂದು ಸ್ಲಮ್ ಯುವ ದೌಡ್ನ ಮುಖ್ಯ ಉದ್ದೇಶ. ಕ್ವಶನ್ ಯಾವ ಥರ ಕೇಳ್ಬೋದು ಅಂದರೆ, ಸ್ಲಮ್ ಯುವ ದೌಡ್ ಅಂದರೆ ಮೂರನೇ ಸ್ಲಮ್ ಯುವ ದೌಡ್ ಯಾರು ಆರ್ಗನೈಸ್ ಮಾಡಿದರು? ಆರ್ಗನೈಸ್ ಮಾಡಿದವರು Ministry of Youth Affairs and Sports ಮತ್ತು Union Environment and Science and Technology Ministry. Champalimaud Foundation in Lisbon. ಇದು ಪೋರ್ಚುಗಲ್ನ ಲಿಸ್ಬನ್ನಲ್ಲಿ ಚಂಪಾಲಿಮೌಡ್ ಫೌಂಡೇಶನ್ ಇದೆ. ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಸಿಟ್ ಅನ್ನು ಮಾಡಿದ್ದಾರೆ, ಹಾಗಾಗಿ ನ್ಯೂಸಲ್ಲಿತ್ತು. ನಾವು ಇಲ್ಲಿ ಚಂಪಾಲಿಮೌಡ್ ಫೌಂಡೇಶನ್ ಬಗ್ಗೆ ತಿಳ್ಕೊಳ್ಳೋಣ. ಚಂಪಾಲಿಮೌಡ್ ಫೌಂಡೇಶನ್ ಇದೊಂದು ಪ್ರೈವೇಟ್ ಬಯೋಮೆಡಿಕಲ್ ರಿಸರ್ಚ್ ಫೌಂಡೇಶನ್. ಇದು ಕ್ಯಾನ್ಸರ್ ಟ್ರೀಟ್ಮೆಂಟನ್ನು ಪ್ರೊವೈಡ್ ಮಾಡುತ್ತೆ, ಅಂದರೆ ಕ್ಯಾನ್ಸರ್ಗೆ ಟ್ರೀಟ್ಮೆಂಟನ್ನು ಕೊಡುತ್ತೆ. ಮತ್ತು ಮೆಡಿಕಲ್ ಕೇರ್ ಅಂದರೆ ಒಂದು ಹೊಸ ರೀತಿಯ ಒಂದು ಹೊಲಿಸ್ಟಿಕ್ ಅಪ್ರೋಚನ್ನು ಮೆಡಿಕಲ್ ಕೇರ್ಗೆ ಕೊಡುತ್ತೆ. ಅದು ಪರಿಸರಕ್ಕೆ ಬಹಳ, ಅಂದರೆ ಗ್ರೀನ್ ಎನ್ವೈರ್ಮೆಂಟ್ಗೆ ಭಾಳ ಹತ್ರ, ಅದರಲ್ಲಿ ಇನೋವೇಷನ್ ಮಾಡೋ ಥರ. ಅದೇ ರೀತಿ ಇಲ್ಲಿ ಡೇ ಬೈ ಡೇ ರಿಸರ್ಚ್ ನಡೀತಾರೆ, ಅದರ ಜೊತೆಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಆ ಟ್ರೀಟ್ಮೆಂಟ್ ಇಂಟಿಗ್ರೇಟ್ ಮಾಡಿ, ಅಂದರೆ ಹೊಸ ಹೊಸ ಒಂದು ರಿಸರ್ಚನ್ನು ಮಾಡಿ ಅದರ ಮುಖ ಟ್ರೀಟ್ಮೆಂಟನ್ನು ಇಲ್ಲಿ ಕೊಡ್ತಾರೆ. ಇದು ಒಂದು ಫೌಂಡೇಶನ್ ಇದೆ. ಇದು multiple synergies between India and Portugal ಅನ್ನ ಒಂದು ರಿಪ್ರೆಸೆಂಟ್ ಮಾಡುತ್ತೆ. ಅಂದರೆ ನಮ್ಮ ಭಾರತ ಮತ್ತು ಪೋರ್ಚುಗಲ್ ನಡುವೆ ಒಂದು ಬೇರೆ ಬೇರೆ ವಿಷಯಗಳಲ್ಲಿ ಮಲ್ಟಿಪಲ್ ಆಗಿ ಒಂದು ಸಿನರ್ಜಿಯನ್ನು ರಿಪ್ರೆಸೆಂಟ್ ಮಾಡುತ್ತೆ ಈ ಒಂದು ಫೌಂಡೇಶನ್. ಯಾಕಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ನಮ್ಮ ದೇಶದಿಂದ ಬಹಳ ಜನ ಈ ಒಂದು ಚಂಪಾಲಿಮೌಡ್ ಫೌಂಡೇಶನ್ಗೆ ಹೋಗ್ತಾರಂತೆ. ಇವರು ಚಾಂಪಾಲಿಮೌಡ್ ಫೌಂಡೇಶನ್ ಅವರು 2007ರಲ್ಲಿ ಒಂದು ಅವಾರ್ಡನ್ನು ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಹೆಸರು ಅಂತೋನಿಯಾ ಚಾಂಪಾಲಿಮೌಡ್ ವಿಷನ್ ಅವಾರ್ಡ್. ಈ ಅವಾರ್ಡ್ ಯಾರಿಗೆ ಕೊಡ್ತಾರೆ ಅಂದರೆ, ಯಾರು ಐಕೇರ್ ಮತ್ತು ವಿಷನ್ನಲ್ಲಿ ಸಂಶೋಧನೆ ನಡೆಸಿ ದೇಶಕ್ಕೆ ಕಾಂಟ್ರಿಬ್ಯೂಷನ್ ಅನ್ನು ಕೊಡ್ತಾರೆ, ಅದನ್ನು ರಿಕಗ್ನೈಸ್ ಮಾಡಿ ಈ ಒಂದು ಪ್ರಶಸ್ತಿಯನ್ನು ಅಂತೋನಿಯಲ್ ಚಾಂಪಲಿಮೌಡ್ ವಿಷನ್ ಅವಾರ್ಡನ್ನು ಪ್ರತಿ ವರ್ಷ ಕೊಡ್ತಾರೆ. ಫಸ್ಟ್ ಟೈಮ್ ಮೊದಲನೇ ವರ್ಷದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡದ್ದು ನಮ್ಮ ಭಾರತದ ಒಂದು ಆರ್ಗನೈಸೇಷನ್, ಅದರ ಹೆಸರು ಅರವಿಂದ್ I care system. ಅದೇ ರೀತಿ ಚಂಪಾಲಿಮೌಡ್ ಫೌಂಡೇಶನ್ ಇದು ನಮ್ಮ ಹೈದರಾಬಾದ್ನ ಪ್ರಸಾದ್ ಇನ್ಸ್ಟಿಟ್ಯೂಟ್ ಜೊತೆ ಟೈಪ್ ಆಗಿದೆ. ಇನ್ನೊಂದು ಏನಂದರೆ, ಈ ಚಂಪಾಲಿಮೌಡ್ ಫೌಂಡೇಶನ್ಗೆ ಈಗ ತಾನೇ ನಾನು ಹೇಳಿದೆ, ಅಲ್ಲಿಗೆ ನಮ್ಮ ಭಾರತದಿಂದ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೋಸ್ಕರ ಬಹಳ ಪೇಷಂಟ್ಸ್ ಹೋಗ್ತಾರಂತೆ. ಓಕೆ.
India and Portugal cooperation from outer space to deep blue sea. Bharat ಮತ್ತು ಪೋರ್ಚುಗಲ್ ಒಂದು MOUಗೆ ಸೈನ್ ಹಾಕಿದೆ. ಅದರ ಮುಖ್ಯ ಉದ್ದೇಶ ಏನಂದರೆ ಒಂದು MOUನ ಭಾರತ ಪೋರ್ಚುಗಲ್ನ ಸ್ಪೇಸ್ ಅಲಿಯನ್ಸನ್ನು ಅಡ್ವಾನ್ಸ್ ಮಾಡೋದು ಮತ್ತು ಕೊಲ್ಯಾಬ್ರೇಟಿವ್ ಆಗಿ ರಿಸರ್ಚನ್ನು ಕೈಗೊಳ್ಳೋದು. ಈ ಒಂದು ಅಗ್ರಿಮೆಂಟ್ ಮುಖಾಂತರ ನಮ್ಮ ಭಾರತದ ವಿಜ್ಞಾನ ಮತ್ತು ತಂತ್ರಜ್ಞಾನ ಪಾರ್ಟ್ನರ್ಶಿಪ್ಪನ್ನು ಪೋರ್ಚುಗಲ್ ಜೊತೆ ಒಂದು ಪ್ರಮೋಟನ್ನು ಮಾಡೋದು. ಇದರಿಂದ ಒಂದು ಯೂನಿಕ್ ಸೆಂಟರ್ನ ಎಲ್ಲಂದರೆ Azores Archipelago the Atlantic International Research Centre ಇದನ್ನು ಎಸ್ಟಾಬ್ಲಿಷ್ ಮಾಡೋದು ಈ ಒಂದು ಅಗ್ರಿಮೆಂಟ್ ಮುಖಾಂತರ ಅಂತ ಈ ಒಂದು MOU ಸೈನನ್ನು ಹಾಕಲಾಗಿದೆ. ನಮ್ಮ ಭಾರತದ ಪ್ರೈಮ್ ಮಿನಿಸ್ಟರ್ ಆದ ನರೇಂದ್ರ ಮೋದಿಯವರು ಮತ್ತು ಪೋರ್ಚುಗಲ್ನ ಪ್ರೈಮ್ ಮಿನಿಸ್ಟರ್ ಆದ ಕೋಸ್ಟಲ್ ಇವರಿಬ್ಬರು the Indian Portugal international startup ಹಬ್ಗೆ ಚಾಲನೆಯನ್ನು ನೀಡಿದರೆ. ಇದು ಒಂದು ಯೂನಿಕ್ ಸ್ಟಾರ್ಟಪ್ ಪೋರ್ಟಲ್. ಇದಕ್ಕೆ ಚಾಲನೆಯನ್ನು ನೀಡಿದ್ದು ಲಿಸ್ಬಾನಲ್ಲಿ, ಪೋರ್ಚುಗಲ್ನ ಲಿಸ್ಬಾನಲ್ಲಿ. ಈ ಒಂದು ಪ್ಲಾಟ್ಫಾರ್ಮನ್ನು ಇನಿಷಿಯೇಟ್ ಮಾಡಿದವರು ಸ್ಟಾರ್ಟಪ್ ಇಂಡಿಯಾ ಮತ್ತು ಸಪೋರ್ಟೆಡ್ ಬೈ ಅಂದರೆ ಈ ಒಂದು ವೆಬ್ ಪೋರ್ಟಲ್ಗೆ ಒಂದು ಪೋರ್ಟಲ್ ಏನಿದೆ ಅದನ್ನು ಸಪೋರ್ಟೆಡ್ ಬೈ ಅಂದರೆ ಸಪೋರ್ಟನ್ನು ಮಾಡಿದವರು ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರಿ ಮಿನಿಸ್ಟ್ರಿ. ಈ ಸ್ಟಾರ್ಟಪ್ ಒಂದೇನು ಯೂನಿಕ್ ಪೋರ್ಟಲ್ ಇದೆ, ಇದು ಮ್ಯೂಚುವಲ್ ಸಪೋರ್ಟಿವ್ ಎಂಟರ್ಪ್ರಿನರ್ಶಿಪ್ ಪಾರ್ಟ್ನರ್ಶಿಪ್ ಅಂದರೆ ನಮ್ಮ ಭಾರತ ಮತ್ತು ಪೋರ್ಚುಗಲ್ ನಡುವೆ ಒಂದು ಪಾರ್ಟ್ನರ್ಶಿಪ್, ಎಂಟರ್ಪ್ರಿನರ್ಶಿಯಲ್ ಪಾರ್ಟ್ನರ್ಶಿಪ್ಗೆ ಬಹಳ ಒಂದು ಮ್ಯೂಚುವಲ್ ಸಪೋರ್ಟಿವ್ ಆಗಿ ಕೆಲಸವನ್ನು ಈ ಒಂದು ಸ್ಟಾರ್ಟಪ್, ಈ ಒಂದು ಪ್ಲಾಟ್ಫಾರ್ಮ್ ಮಾಡುತ್ತಂತೆ. ದೆಹಲಿಯಲ್ಲಿ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಅಲ್ಲಿ ಜನದಟ್ಟಣೆ ಬಹಳ ಆಗ್ತದೆ. ಹಾಗಾಗಿ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಸ್ಥಾಪನೆ ಮಾಡೋಕ್ಕೋಸ್ಕರ ಅದು ರೆಡಿ ಆಗ್ತದೆ. ಅದು ಗ್ರೇಟರ್ ನೋಯ್ಡಾದಲ್ಲಿ, ಅದಕ್ಕೂ ಜವಾರ್ ಅಂತ ಕರೀತಾರೆ. ಜವಾರ್, ಗ್ರೇಟರ್ ನೋಯ್ಡಾದ ಜವಾರ್ನಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೆಡಿ ಆಗ್ತದೆ. ಅದು ದೆಹಲಿಯ ಎರಡನೇ ಏರ್ಪೋರ್ಟ್. ಭಾರತದ ಮೊದಲ ಕಾನೂನು ಅಧಿಕಾರಿ ಭಾರತದ ಅಟಾರ್ನಿ ಜನರಲ್. ಅಪರಾಧ ಮತ್ತು ಶಿಕ್ಷೆ ಪುಸ್ತಕದ ಕರ್ತೃ ಫ್ರೋಡರ್ ದಸ್ತಾವಂತೆ. USನಲ್ಲಿ ಚಂಡಮಾರುತಗಳಿಗೆ ಟಾರ್ನೋಡೋ ಅಂತ ಕರೀತಾರೆ, ಟೋರ್ನೋಡೋ ಅಂತ ಕರೀತಾರೆ. ಸಾಗರ ಮತ್ತು ಸಮುದ್ರಗಳಲ್ಲಿನ ಒಂದೇ ಪ್ರಮಾಣದ ಲವಣಾಂಶಗಳನ್ನು ನಕ್ಷೆಯ ರೂಪದಲ್ಲಿ ತೋರಿಸುವ ಕಾಲ್ಪನಿಕ ರೇಖೆಗಳನ್ನು ಐಸೋಹಲೈನ್ ರೇಖೆಗಳಂತ ಕರೀತಾರೆ. ತುರ್ತು ಪರಿಸ್ಥಿತಿಗಳನ್ನು ನಾವು ಜರ್ಮನಿಯ ವೈರ್ನರ್ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ. ಸಂಸತ್ತಿನ ಎರಡು ಸದನಗಳ ಜಂಟಿ ಅಧಿವೇಶನ ನಾವು ಕೆನಡಾ ದೇಶದ ಸಂವಿಧಾನದಿಂದ ಪಡೆದುಕೊಂಡಿದ್ದೀವಿ. ಮಂಗಳ ಗ್ರಹದಲ್ಲಿರುವ ಅತ್ಯಂತ ಎತ್ತರವಾದ ಜ್ವಾಲಾಮುಖಿ ಪರ್ವತ, ಅದರ ಹೆಸರು ಒಲಿಂಪಸ್ ಮೂನ್. ಗುರುಗ್ರಹದ ಪರಿಭ್ರಮಣ ಅವಧಿ 11 ವರ್ಷ 9 ತಿಂಗಳು. ಸೌರವ್ಯೂಹದ ಎರಡನೇ ದೊಡ್ಡ ಉಪಗ್ರಹ ಟೈಟಾನ್, ಶನಿ ಗ್ರಹ. ವಿಶ್ವದ ಅತಿ ದೊಡ್ಡ ಉಲ್ಕಾಪಾತ ಕುಡಿ, ಇದನ್ನು ನಾವು ಬ್ಯಾರಿಂಜರ್ ಕ್ರೇಟರ್ ಅಂತ ಕರಿತೀವಿ. ಭಾರತದ ಅತಿ ದೊಡ್ಡ ಉಲ್ಕಾಪಾತ ಕುಡಿಯನ್ನು ನಾವು ಮಹಾರಾಷ್ಟ್ರದ ಲೋನಾರ್ ಸರೋವರ ಅಂತ ಕರಿತೀವಿ. ಯಾವ ವಿಧದ ಮೋಡವು ಅತಿ ಹೆಚ್ಚು ಮಳೆ ಸುರಿಸುತ್ತದೆ? ರಾಶಿವೃಷ್ಟಿ ಮೋಡಗಳು, ರಾಶಿವೃಷ್ಟಿ ಮೋಡಗಳನ್ನು ನಾವು ಅತಿ ಹೆಚ್ಚು ಮಳೆ ಸುರಿಸುತ್ತದೆ ಅಂತ ಹೇಳ್ತೀವಿ.
Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ PDF ನಿಮಗೆ ಬೇಕಾದರೆ ನೀವು KPSC Tutor ಅಂತ ನಂದು ಒಂದು Telegram ಚಾನೆಲ್ ಇದೆ, ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ @KPSC Tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು PDF ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು PPTಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.